Hello everyone, welcome back to my YouTube channel RiChi Vlogs. ಎಲ್ಲರೂ ಹೇಗಿದ್ದೀರಿ? ಸೊ ಇವತ್ತಿನ ವಿಡಿಯೋ ಒಂದು ಸ್ಪೆಷಲ್ ವಿಡಿಯೋ. ಏನಂತ ಹೇಳಿದ್ರೆ ನನ್ನ ನಾದಿನಿ ಮಗು ಮಗುದು ತೊಟ್ಲು ಶಾಸ್ತ್ರದ ವಿಡಿಯೋ. ಸೊ ನಮ್ಮನೇಲಿ ಯಾವ್ಯಾವ ಥರ ಶಾಸ್ತ್ರಗಳನ್ನು ಮಾಡ್ತೀವಿ ತೊಟ್ಲನ್ನ ಕಳಿಸ್ಬೇಕಾದ್ರೆ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಬೇಗನೆ ಎಲ್ಲರೂ ಕೂಡ ರೆಡಿ ಆಗಿಬಿಟ್ಟು ಪಾಪುಗೂ ಸ್ನಾನ ಮಾಡಿಸಿ ಮಲಗಿಸಿ ಅವನು ರೆಡಿ ಮಾಡಿಸ್ಬಿಟ್ಟು ಅದಾದಮೇಲೆ ಅವರ ಅಮ್ಮಂಗೆ ಮನೆಯಲ್ಲಿ ಉಡಕ್ಕೆ ಹಾಕ್ಬಿಟ್ಟು ಎಲ್ಲ ದೊಡ್ಡವರ ಆಶೀರ್ವಾದನ ಅವರಮ್ಮ ತಗೊಂಡು, ಸೊ ಇದಾದಮೇಲೆ ನಾವು ಐದು ಮನೆಯಲ್ಲಿ ಇದೇ ಥರ ಉಡಕಿನ ಮಗುವಿನ ತಾಯಿಗೆ ಹಾಕಿಸ್ತೀವಿ. ಸೊ ಇದೆಲ್ಲ ಆದಮೇಲೆ ಸೀದಾ ನಾವು ಹೋಗಿದ್ದು ದೇವಸ್ಥಾನಕ್ಕೆ. ಸೊ ದೇವಸ್ಥಾನದಲ್ಲಿ ಮತ್ತೊಂದು ಶಾಸ್ತ್ರನ ಮಾಡಿದ್ರು ಮಗುವಿನ ತಾಯಿಗೆ. ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಆರತಿ ಮಾಡಿ ಅಲ್ಲಿ ಕೂಡ ಎಲ್ಲರೂ ಮಗುವಿನ ತಾಯಿಗೆ ಕೆಲವೊಂದು ಶಾಸ್ತ್ರಗಳನ್ನು ಮಾಡಿದ್ರು. ಸೊ ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ. ಇದು ನಮ್ಮ ಮನೆಯಲ್ಲಿ ಮಾಡಿದಂತಹದ್ದು. ಸೊ ಎಲ್ಲದನ್ನು ರ್ಯಾಂಡಮಾಗಿ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಹೇಗಿದೆ ವಿಡಿಯೋ, ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ಎಲ್ಲ ಶಾಸ್ತ್ರಗಳು ಮುಗಿದ್ಮೇಲೆ ನಾವು ಹೊರಟಿದ್ದು ಅವ್ರ ಮನೆ ಕಡೆಗೆ ಪಾಪುನ ಕರ್ಕೊಂಡು. ಸೊ ಇಲ್ಲಿ ತಾಯಿ ಅಣ್ಣ ಆಗಿರುವಂಥವ್ರು ತೊಟ್ಲನ್ನ ಹೊತ್ಕೊಂಡು ಹೋಗಬೇಕು. ಅದು ನನ್ನ ಹಸ್ಬೆಂಡು ತೊಟ್ಲನ್ನ ಭುಜದ ಮೇಲೆ ಎತ್ಕೊಂಡು ಬಂದರು.
ಅದಕ್ಕೆ ನೋಡ್ರಿ ಹಿಂಗೆ ಅಡ್ಡ.
ಸೊ ಅವ್ರ ಮನೆಗೆ ಬಂದಮೇಲೆ ಇನ್ನು ಹೊಸ್ಲ ಹತ್ರನೇ ನಿಲ್ಲಿಸ್ಬಿಟ್ಟು ಅಲ್ಲಿ ತೊಟ್ಲಿಗೆ ಪೂಜೆ ಮಾಡ್ತಾರೆ. ಅದಾದಮೇಲೆ ಹೊಸ್ಲಿಗೂ ಕೂಡ ಮನ್ ಪೂಜೆ ಮಾಡ್ತಾರೆ.
ಮುಂದೆ ಬರ್ರಿ.
ನಮ್ಮ ಪಾಪು ನೋಡಿ ಎಷ್ಟು ಖುಷಿಯಾಗಿದ್ದಾನೆ ಅವ್ರ ಮನೆಗೆ ಬರೋದಕ್ಕಂತ. ನಗ್ತಾ ಇದ್ದ ಅವನು, ಸ್ವಲ್ಪನೂ ಅಳ್ತಾ ಇರಲಿಲ್ಲ. ತುಂಬ ಅವನು ಚೆನ್ನಾಗಿ ನಕ್ಕೊಂಡು ಆರಾಮಾಗಿ ಇದ್ದ.
ನೋಡಿ ಮೃಷಣ.
ಸೊ ಈ ಥರ ಎಲ್ಲ ಶಾಸ್ತ್ರಗಳನ್ನು ಮಾಡಿದ ಆದಮೇಲೆ, ಪೂಜೆ ಎಲ್ಲ ಆದಮೇಲೆ ಹೊಸ್ಲಿಗೆ ಈ ಥರ ಮಳೆ ಹೊಡಿತಾರೆ.
ಸ್ವಲ್ಪ ಮುಟ್ಟಿಸಿ ಸಾಕು. ಮೂರು ಸಲ ಮುಟ್ಟಿಸಿ.
ಸೊ ಈ ಥರ ಪೂಜೆ ಎಲ್ಲ ಆದಮೇಲೆ ತೊಟ್ಲು ಫಸ್ಟು ಒಳಗಡೆ ತೊಗೊಂಡ್ಬಿಟ್ಟು ಅದಾದಮೇಲೆ ಮಗುನ ನಾವೆಲ್ಲ ಒಳಗಡೆ ಬಂದ್ವಿ. ಸೊ ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಮತ್ತೆ ತೊಟ್ಲನ್ನ ಇಟ್ಬಿಟ್ಟು ತೊಟ್ಲಿಗೆ ಕೂಡ ಹೂವೆಲ್ಲ ಹಾಕಿ ಮತ್ತಷ್ಟು ಅಲಂಕಾರನ ಮಾಡಿಬಿಟ್ಟು ತೊಟ್ಲೊಳಗೆ ನಾವು ಮಗುಗೆ ಅಂತ ಮಗುಗೆ ಊಟ ಮಾಡಿಸುವಂತಹ ಬಟ್ಲು, ಸ್ಪೂನು, ಹಾಗೆಯೇ ಒಂದು ಗೊಂಬೆ, ಅವನು ಆಟಾಡೋ ಗೊಂಬೆಗಳು, ಅವನು ಆಟಾಡೋ ಸಾಮಾನುಗಳು, ಅದಾದಮೇಲೆ ಒಂದು ಸ್ಲೇಟು, ಬುಕ್ಕು, ಪೆನ್ನು, ಚಾಪೀಸು, ಈ ಥರದ್ದು ಎಲ್ಲದನ್ನು ಕೂಡ ನಾವು ತೊಟ್ಲಲ್ಲಿ ಹಾಕಿರ್ತೀವಿ.
ಅದೇನು ಬೇಡ ಅಂತ ಸುಮ್ಮನಾಗಿರಂಗೆ ಕಾಣ್ತಾರೆ. ಏನಪ್ಪ ತಂದಿಲ್ಲ ಒಟ್ಟು, ತಂದಿಲ್ಲ ಒಟ್ಟು, ತಂದಿಲ್ಲ.
ಹಾಗೆ ಒಂದು ಬಟ್ಟೆ, ಸೊ ಇದೆಲ್ಲದೂ ಕೂಡ ತೊಟ್ಲಲ್ಲಿರುತ್ತೆ. ಸೊ ಈ ಥರ ತೊಟ್ಲನ್ನ ಮತ್ತೆ ಅಲಂಕಾರ ಮಾಡಿಬಿಟ್ಟು ಹೂವೆಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡಿ ಮತ್ತು ತೊಟ್ಲೆದುರಿಗೆ ಒಂದು ರುಬ್ಬುವಂಥ ಕಲ್ಲೇನಿರುತ್ತಲ್ವ, ಆ ಕಲ್ಲನ್ನು ಇಟ್ಬಿಟ್ಟು ಅದಕ್ಕೆ ಕೂಡ ಬಟ್ಟೆ ಎಲ್ಲ, ಪಾಪುದೇನು ಬಟ್ಟೆ ಇರುತ್ತಲ್ವ, ಆ ಪಾಪು ಬಟ್ಟೆನ ಅದಕ್ಕೆ ಹಾಕಿಬಿಟ್ಟು ಸೊ ಅದಕ್ಕೆ ಕೂಡ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿ ಹಾಗೆ ಒಂದು ಗಣಪತಿನ ಕೂಡ ಅದ್ರ ಮುಂದೆ ಇಟ್ಬಿಟ್ಟು ಸೊ ಗಣಪತಿನೂ ತೊಟ್ಲೂ ಆಮೇಲೆ ಅಲಂಕಾರ ಮಾಡಿರುವಂತಹ ಕಲ್ಲನ್ನು ಕೂಡ ಎಲ್ಲದನ್ನು ಕೂಡ ಪೂಜೆ ಮಾಡ್ತಾರೆ.
ಏನು ನೋಡ್ಕೋಬೇಕು? ಅದೇ ಸುಮ್ಮನೆ ಅಲ್ಲೋಗಿ ನೋಡೋಕೆ ಕಾಣ್ತಾರೆ. ನಮ್ದೆಲ್ಲ ಮರದ್ದು ಮರದಲ್ಲ ಕಲ್ಲಲ್ಲಿ ಇದ್ರದ್ದು.
ಪೂಜೆ ಎಲ್ಲ ಆದಮೇಲೆ ಅತ್ತೆ ಆಗಿರುವಂಥವ್ರು ಇಬ್ಬರು ಕೂಡ ಸೊ ಒಂದ್ಸಲಿ ಮಗುನ ತೊಟ್ಲಲ್ಲಿ ಹಾಕ್ಬಿಟ್ಟು ಮೇಲಿಂದ ಒಂದ್ಸಲಿ ಕೊಡಬೇಕು, ಹಾಗೆಯೇ ಈ ಕಡೆಯಿಂದ ಮತ್ತು ಮಗುನ ಕೆಳಗಡೆ ತೊಟ್ಲು ಕೆಳಗಡೆಯಿಂದ ಕೊಡಬೇಕು. ಈ ಥರ ಶಾಸ್ತ್ರಗಳನ್ನು ಮಾಡಿಸ್ತಾಯಿದ್ರು. ಈ ಟೈಮಲ್ಲಿ ಅವ್ನು ತುಂಬಾ ಅಳ್ತಾ ಇದ್ದ, ಅವನಿಗೆ ಸ್ವಲ್ಪ ನಿದ್ದೆ ಬೇರೆ ಬಂದಿತ್ತು. ಸೊ ಹಾಗಾಗಿ ತುಂಬಾ ಅಳ್ತಾ ಇದ್ದ. ನಾವು ಅದನ್ನು ಹಾಗೇ ಮಗುನ ಸುಧಾರಿಸ್ಕೊಂಡು ಸೊ ಈ ಶಾಸ್ತ್ರಗಳೇನೇನಿತ್ತಲ್ವ ಇದನ್ನೆಲ್ಲ ಕಂಪ್ಲೀಟ್ ಮಾಡಿದ್ವಿ. ಸೊ ಅಲ್ಲೊಂದು ಹಾಗೆಯೇ ಬೆಲ್ಲ ಎಲ್ಲ ಕಟ್ಟಿರ್ತಾರೆ, ಹಾಗೆ ಮಗು ಆಟಾಡೋವಂಥದ್ದು ಆಟದ್ದೆಲ್ಲದನ್ನು ಕಟ್ಟಿದ್ರು ತೊಟ್ಲಿಗೆ.
ಯಾಕೆ? ಹಾ, ಇದನ್ನ ಅಕ್ಕ. ಏನಮ್ಮ? ನಾನ್ ನಾನು ಇಲ್ಲೇ ಇಬ್ಬರು ತರ ಐತದು. ಅವನ ಅದನ್ನೇ ನೋಡ್ತಿದ್ದಾನೆ. ತಿನ್ನಪ್ಪ. ಅಮ್ಮ, ಈಗ ಇದನ್ನ ಪಾಪು ನಿನ್ ಕರ್ಕೊಂಡು ಹಂಗೆ ಮಾಡದ ಇಲ್ವಾ?
ಫಸ್ಟ್ ಅದನ್ನೇ ಮಾಡ್ಬೇಕಿತ್ತಲ್ಲ, ಫಸ್ಟ್ ಅದನ್ನೇ ಮಾಡ್ಬೇಕಿತ್ತ.
ಹುಷಾರದು, ಅವ್ರು ಬೇಕು ಬರ್ತಾರೆ. ಇಟ್ಕೊಂಡ್ರಿ ಇಟ್ಕೊಂಡ್ರಿ ಅವ್ನು ಹೆಂಗ್ ಮಾಡಿದ ಮೂರ್ ಸಲ ಹಂಗೆ
ಓ, ಹಾಡು ಹೇಳ್ರಿ ಒಂದು. ಅಯ್ಯ ಅತ್ತಿಗೆ, ಹಾಡು ಹೇಳ್ರಿ ಹುಡುಗಗೆ ಅತ್ತಾರ.
ಬೇರೆ ಬೇರೆ ತಗೊಂಡ್ಬಂದಿದ್ದೇವೆ ಲೆಕ್ಕ. ಅಮ್ಮ, ಆಕಿ ಕೂರ್ಸನ ಈಗ ಮೇಘನ ಮೇಘನ್ ಕೂರ್ಸನ ಬಾ ಮೇಲೆ. ಹಾ, ಯಾರು ಆಟ ಕಚ್ಬೇಕಾ?
ಹೆಸ್ರು ಹೇಳ್ರಿ ಅತ್ತಿಗೆ, ಕಿವಿಗೆ ಹೆಸ್ರು ಹೇಳ್ರಿ.
ಕಚ್ಚಕಂತ ಕಚ್ಚವ. ಹಾ, ಹಾ, ಮೂರ್ ಸಲ ಮೂರ್ ಸಲ ಕಚ್ಚ.
ಶಾಸ್ತ್ರಗಳೆಲ್ಲ ಮುಗಿದ್ಮೇಲೆ ಮಗುನ ತೊಟ್ಲಲ್ಲಿ ಹಾಕಿ ಅವನ್ನ ಸ್ವಲ್ಪ ಹೊತ್ತು ತೂಗಿ ಅವನ್ನ ಸಮಾಧಾನ ಮಾಡಿ ಆದಮೇಲೆ
ಅಕ್ಕ, ಮೂರ್ ಸಲ ಕಚ್ಚಕಂತ. ಇನ್ನೊಂದು ಜೋರ ಒಯ್ಕೊಳಪ್ಪ. ಏ
ಸೊ ಈ ಥರ ಬೆಲ್ಲ ಏನು ಕಟ್ಟಿರ್ತಾರಲ್ವ, ಅದನ್ನು ಕೈಯಲ್ಲಿ ಮುಟ್ಟದೇನೆ ಆ ಬೆಲ್ಲನ ತಿನ್ನಬೇಕು.
ಮುಟ್ಲದಂಗ್ ಕಚ್ಚ. ಐ
ಎಷ್ಟು ಚೆನ್ನಾಗಿರುತ್ತಲ್ವ ಈ ಥರ ಶಾಸ್ತ್ರಗಳೆಲ್ಲ. ಎಲ್ಲರೂ ತುಂಬಾ ನಗ್ತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು. ಸೊ ಇದೆಲ್ಲ ಶಾಸ್ತ್ರ ಆದಮೇಲೆ ಮಗುನೂ ತಾಯಿನೂ ಹಾಗೆಯೇ ಪಕ್ಕದಲ್ಲಿ ತೊಟ್ಲು ಪಕ್ಕದಲ್ಲಿ ಕೂರಿಸಿ ಬಂದಿರುವಂತಹ ದೊಡ್ಡವರೆಲ್ಲ ಮಗ್ ಮಗುಗೂ ಹಾಗೆಯೇ ಅಮ್ಮಂಗೂ ಇಬ್ರಿಗೂ ಆಶೀರ್ವಾದ ಮಾಡಿಬಿಟ್ಟು ಅವರು ತಂದಿರುವಂತಹ ಗಿಫ್ಟ್ಗಳನ್ನೆಲ್ಲ ಕೊಟ್ಬಿಟ್ಟು ಆಶೀರ್ವಾದ ಮಾಡ್ತಾಯಿದ್ರು.
ನೋಡ, ಅವನ ಅದೇ ತೋರ್ಸ್ತಾನ ಕೈಯ.
ಸೊ ಇದಿಷ್ಟು ಇವತ್ತಿನ ಈ ವಿಡಿಯೋ. ಇದ್ರದ್ದು ಕಂಟಿನ್ಯೂ ಪಾರ್ಟ್ ಇದೆ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಧನ್ಯವಾದ.